ಇಲ್ಲಿ ನೋಡಿ, ನಮ್ಮ ಈ ಎರಡು ಫ್ಯಾಮಿಲಿಯಲ್ಲಿ ದೊಡ್ಡ ಅನಾಹುತ ಆಗಿದೆ ರೀ. ಒಂದೊಂದು ಫ್ಯಾಮಿಲಿಯಲ್ಲಿ ನಾಲ್ಕು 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 ಜನ ಕಳ್ಕೊಂಡಿದ್ವಿ. ಇಲ್ಲಿ ನೋಡಿ, ಸುಮಾರು 200-300 ಕಿಲೋಮೀಟ್ರ್ ದೂರದಿಂದ ನಾವು ಬಂದರೆ ಸಹಿತ, ದುಡಿಯೋಕೆ ಬಂದರೆ ಸಹಿತ ಸರ್ಕಾರ ಯಾವುದೇ ಥರದ ನಮಗೇನು ಸೌಕರ್ಯಗಳನ್ನು ಏನೂ ಕಲ್ಪಿಸಿಲ್ಲ.
ಹ್ಮ್
ಯಾಕಂದರೆ ಆ ಸರ್ಕಾರ ಏನಾರು ಮೂಲ ಸೌಕರ್ಯ ನಮಗೇನಾರು ಕಲ್ಪಿಸಿದ್ರೆ ಇವತ್ತು ಇಂಥ ದುರಂತ ಆಗ್ತಿದ್ದಿಲ್ಲ, ಆ ಊರು ಬಿಟ್ಟು ನಮಗೆ ಬರ್ತಿದ್ದಿಲ್ಲ ಎಲ್ಲಿಗೂ. ಹಾಗಾಗಿ ಸರ್ಕಾರ ಏನಾದರೂ ಒಂದು ಸ್ಪಂದನೆ ಕೊಟ್ಟು ಈ ಮೃತರ ಒಂದು ನಮ್ಮ ಫ್ಯಾಮಿಲಿಗಳಿಗೆ ಏನೋ ಒಂದು ಸಹಕಾರ ಸಹಾಯ ಮಾಡ್ಬೇಕಂತೇಳಿ ಮನವಿ ಮಾಡ್ತಾ ಇದೀವಿ ರೀ.
ಹ್ಮ್ ಹ್ಮ್ ಹ್ಮ್.
ಈ ಮೂಲಕ ಮನವಿ ಮಾಡ್ತಾ ಇದೀವಿ ನಾವು.
ನಿಮ್ಮ ಭಾಗದ ಜನಪ್ರತಿನಿಧಿಗಳು ಅಲ್ಲಿ ಏನಾದ್ರು ಭೇಟಿ ಅದು ಕೊಡೋದು ಮಾಡಿದಾರ ಹಂಗೆ?
ನಮ್ಮ ಭಾಗದ ಜನಪ್ರತಿನಿಧಿಗಳು ಯಾರೂ ಬಂದಿಲ್ಲ ಸರ್ ನಮಗೆ.
ಯಾರೋ ಒಬ್ರು ಬಂದು
ಈಗ ನಾವು ಇಲ್ಲಿ ಬಂದು ಈಗ ನಾವು 4 ದಿನ ಆಯ್ತು ಸರ್ ಹಾಸ್ಪಿಟ್ಲಲ್ಲಿ ನಮ್ಮ ಸೊಸೆ ಜೊತೆ ಇರೋದು.
ಹ್ಮ್
ಯಾರು ಬಂದು ನಮಗೆ ಹೇಗಿದೆ ಎಂಥದಿದೆ ಅಂತೇಳಿ ಯಾರು ಬಂದು ಮಾತಾಡಿಸಿಲ್ಲ, ಯಾರು ಬಂದು ಫೋನ್ ಮಾಡಿಲ್ಲ, ನಮ್ಮ ಮನೆ ಹತ್ರನೂ ಬಂದಿಲ್ಲ ಸರ್. ಮಗು ಕಳ್ಕೊಂಡ್ರೆ ಸಹಿತ ನಮ್ಮ ಮನೆ ಹತ್ರ ಯಾರೂ ಬಂದಿಲ್ಲ.
ಹ್ಮ್ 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 ಹ್ಮ್.
ಆಮೇಲೆ 50 ಸೊಸೆ.
ಅಂದ್ರೆ ಈಗ ಸಹಜವಾಗಿ ಎಲ್ಲೋ ಏನೋ ದುರಂತ ಆದಾಗ ಪರಿಹಾರ ಘೋಷಣೆ ಮಾಡ್ತಾರ, ನಿಮಗೇನು ಇದುವರೆಗೇನು?
ಹೌದು ಸರ್, ಇಂದುವರೆಗೆ ಈ ಪರಿಹಾರ ಅನ್ನೋದು ನಾವು ನೋಡೇ ಇಲ್ಲ ಸರ್.
ಹ್ಮ್
ಪರಿಹಾರ ಏನನ್ನೋದು ನಮಗೆ ಗೊತ್ತೇ ಇಲ್ಲ. ಯಾಕಂದರೆ ಕೂಲಿ ಕಾರ್ಮಿಕರಿಗೆ ಕರ್ಕೊಂಬಂದು ಕಬ್ಬು ಕಟಾವು ಮಾಡೋದು ಈ ಸರ್ಕಾರದವರಾಗಲಿ ಕಾರ್ಖಾನೆದವ್ರು ಮಾಡ್ತಾರಷ್ಟೇ. ಅದನ್ನು ಬಿಟ್ಟು ಅಂಥರಿಗೆ ಪ್ರೊಟೆಕ್ಷನ್ ಇಲ್ಲ. ಅವ್ರೆಲ್ಲೋ ಗುಡಿಸ್ಲಾಕೊಂಡಿರ್ತೀವಿ, ಎಲ್ಲೋ ತಿರ್ಗಾಡ್ತಿರ್ತೀವಿ. ಅದಕ್ಕೆ ಯಾರು ಸರ್, ಯಾರು ನಾವು ನಾವೇ ಹೊಡ ಮಾಡ್ಕೋಬೇಕೇನು ಸರ್? ಅವ್ರಿಗೇನು ಕಬ್ಬು ಕಟಾವು ಮಾಡಿ ಕೊಟ್ಟರೆ ಸಾಕು, ಎಲ್ಲೋ ಇದ್ದು ಏನೋ ಮಾಡೋರು, ಯಾರಿಗೂ ಏನು ಪ್ರೊಟೆಕ್ಷನ್ ಇಲ್ಲ ಸರ್ ಇಲ್ಲಿ.
ಹ್ಮ್ ಹ್ಮ್.
ಸರ್ಕಾರ ಮುಂದೆ ಏನಾದ್ರೆ ಇದಕ್ಕೇನೋ ಎಚ್ಚೆತ್ಕೊಂಡು ಸ್ವಲ್ಪ ಬಂಜಾರ ಸಮುದಾಯಕ್ಕೆ ಏನಾದ್ರೆ ಗೂಳೆ ಹೋಗೋದನ್ನು ತಪ್ಪಿಸಿದ್ರೆ ಅನುಕೂಲ ಆಗುತ್ತೆ ಅನ್ನೋದು ನಮ್ದೊಂದು ಸರ್.
ಇಲ್ಲ, ಅದ್ರ ಜೊತೆ ಈಗ ಇವ್ರ ಮೃತ ಕುಟುಂಬಕ್ಕೆ ಒಂದು ಪರಿಹಾರ ಕೊಡುವಂತ ಕೆಲಸ ಆಗ್ಬೇಕಲ್ಲ, ಅದನ್ನೇ.
ಮೃತರ ನೋಡಿ ಸರ್, ಈಗ ಎರಡು ಕುಟುಂಬದವರಿಗೆ, ನಮ್ಮದು ಎರಡು ಕುಟುಂಬ ಇದೆ ಸರ್. ಎರಡು ಕುಟುಂಬದವರಿಗೆ ಈಗ ಜನಗಳನ್ನ ಕಳ್ಕೊಂಡಿವಿ ನಾವು, Family ಮೆಂಬರ್ಸ್ನ ಕಳ್ಕೊಂಡಿವಿ. ನಮಗೂ ಸ್ವಲ್ಪ ಏನಾರ ಸಹಾಯ ಮಾಡಿ ಕೇಳ್ಕೊತ ಇದೀವಿ ಸರ್. ಯಾಕಂದರೆ ದುಡಿಯೋರು ಈ ಥರ ಆದರೆ ಈಗ ಮನೇಲಿ ಹಿರಿಯರು ಇರ್ತಾರೆ, ಚಿಕ್ಕ ಮಕ್ಕಳು ಇರ್ತಾರೆ ಸರ್, ಯಾರು ದುಡಿತಾರೆ, ಯಾರು ದುಡ್ದು ಹಾಕ್ತಾರೆ ಸರ್? ಸರ್ಕಾರದವ್ರು ಸ್ವಲ್ಪ ಇದರ ಬಗ್ಗೆ ಸ್ವಲ್ಪ ಗಮನ ಹರಿಸ್ಬೇಕು ಸರ್. ಗೂಳಿ ಹೋಗೋದನ್ನ ತಪ್ಪಿಸ್ಬೇಕು. ಪ್ರತಿ ವರ್ಷನೂ ಇದರಂಗೆ ಘಟನೆಗಳು ನಮ್ಮ ಬಂಜಾರ ಸಮುದಾಯದಲ್ಲಿ ನಡೆದೇ ನಡೀತಿರುತ್ತೆ ಸರ್. ಯಾವುದು ಕ್ಲೈಮ್ ಆಗಲ್ಲ ಸರ್. ಇಂದುವರೆಗೆ ನಾನು ನೋಡೇ ಇಲ್ಲ ಸರ್ ಇಂಥ ಬೇಜಾರು ಘಟನೆ ಆಗ್ಬಿಟ್ಟವೆ. ಯಾವ್ದು ಇವತ್ತಿನವರೆಗೆ ಕ್ಲೈಮ್ ಆಗಿರೋ ಒಂದು ಹಿಸ್ಟ್ರಿನೇ ಇಲ್ಲ.
ಯಾವುದು ಪರಿಹಾರ?
ಇವತ್ತು ನಾವು ಫ್ಯಾಕ್ಟ್ರಿಗೆ ಹೋದ್ವಿ ಸರ್ ನಿನ್ನೆ ಶುಕ್ರವಾರ ಬಂದ್ರಿ ಸರ್, ಮಾತಾಡೋಣ, ಸಾಹೇಬ್ರಿಲ್ಲ ಅವರಿಲ್ಲ ಅಂತೇಳಿ ನಮಗೆ ಸಾಂತ್ವನ ಹೇಳಿ ಹೇಳಿಬಿಟ್ಟು ಕಳಿಸ್ಬಿಟ್ರು. ನಾಳೆ ಶುಕ್ರವಾರ ಹೋದ್ರೆ ಮತ್ತೆ ನಮಗೆ ಇನ್ನೂ ಮುಂದೆ ಕಳಿಸ್ತಾರೆ ಸರ್. ಆಮೇಲೆ ಇವು ಕ್ಲೈಮ್ ಆಗೋದು ನೋಡಿ ಸರ್, ಈಗ ನಾವೇನೋ ಟ್ರ್ಯಾಕ್ಟರ್ ಮೇಲೆ ಕ್ಲೈಮ್ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ. ಅದು ಎಷ್ಟು 2 ವರ್ಷ ಆಗುತ್ತೋ, 3 ವರ್ಷ ಆಗುತ್ತೋ, 8 ವರ್ಷ ಆಗುತ್ತೋ, 10 ವರ್ಷ ಆಗುತ್ತೋ ಗೊತ್ತಿಲ್ಲ ಸರ್. ಅಲ್ಲಿವರೆಗೆ ಈ ಫ್ಯಾಮಿಲಿಯವ್ರು ಏನು ಮಾಡ್ಬೇಕು ಸರ್? ಕಳ್ಕೊಂಡ್ರೆ ಏನು ಮಾಡ್ಬೇಕು? ದುಡ್ಡು ಏನು ತಿನ್ಬೇಕು ಸರ್?
ಅದಕ್ಕೆ ಸರ್ಕಾರ ಯಾವ್ದಾದ್ರು.
ಅದಕ್ಕೆ
ಸರ್ಕಾರ ಅಥವಾ ಜನಪ್ರತಿನಿಧಿಗಳು ನಿಮಗೆ.
ಹಾಂ.
ಸರ್ಕಾರ ಮತ್ತು ಜನಪ್ರತಿನಿಧಿಗಳು ಇದಕ್ಕೆ ಸಹಕಾರ ಮಾಡಲೇಬೇಕು ಸರ್, ಮಾಡಲೇಬೇಕು. ಪರಿಹಾರ ಸಹ ಪರಿಹಾರ ಅನ್ನೋದು ಕೊಡಲೇಬೇಕು ಸರ್.
ನಿಮ್ಮ ಹೆಸರು?
ಲೋಕನಾಯಕ್ ಅಂತೇಳಿ, ಶಂಕರನಾಯ್ಕ ಅವರು ಚಿಕ್ಕಪ್ಪನೇ ಸರ್ ನಾನು.